ಕೆಪಿ ಸ್ವಾಮಿಯವರ ಪೌರಾಣಿಕ ನಾಟಕ ಸಂಪುಟ ರಂಗಕುಸುಮ ಪುಸ್ತಕ ಬಿಡುಗಡೆ ಹಾಗೂ ರಂಗ ಕಲಾವಿದರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಅಕ್ಟೋಬರ್ 5ರ ಬೆಳಿಗ್ಗೆ 11 ಗಂಟೆಗೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಸಂಘದ ಕಾರ್ಯದರ್ಶಿ ಲೋಕೇಶ್ ಚಂದ್ಗಾಲು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಶಾಸಕ, ಕರ್ನಾಟಕ ಸಂಘದ ಪ್ರಧಾನ ಪೋಷಕ ಎಂ ಶ್ರೀನಿವಾಸ್ ಅಧ್ಯಕ್ಷತೆಯ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಹಾಗೂ ಸಂಘದ ಪ್ರಧಾನ ಪೋಷಕ ಕೆಟಿ ಶ್ರೀಕಂಠೇಗೌಡ ಪುಸ್ತಕ ಬಿಡುಗಡೆ ಮಾಡುವರು ಎಂದರು. ಖ್ಯಾತ ಸಾಹಿತಿ ಡಾಕ್ಟರ್ ಸಿ ನಾಗಣ್ಣ ಪುಸ್ತಕದ ಕುರಿತು ಮಾತನಾಡಲಿದ್ದು, ನಾಟಕದ ಮೇಸ್ಟ್ರು ಖ್ಯಾತಿಯ ಲಕ್ಷ್ಮಯ್ಯ, ರಂಗಭೂಮಿ ಕಲಾವಿದರಾದ B Venkat, doctor Prem Kumar, C Doddandachar, Appajigowda, Vijayalakshmi lighting ಡೆಕೊರೇಟರ್ಸ್ನ ಅಶೋಕಕುಮಾರ್, ಪುಸ್ತಕ ಪ್ರಕಾಶಕ ಆನಂದ್ ಕೊರಟಿಯವರನ್ನು ಕರ್ನಾಟಕ ನಾಟಕ ಅಕಾಡೆಮಿಯ ಸದಸ್ಯ ಜಿಪಿಒ ಚಂದ್ರು ಸನ್ಮಾನಿಸುವರು. ಪುಸ್ತಕದ ಕರ್ತೃ ಕೆಪಿ ಸ್ವಾಮಿ ಉಪಸ್ಥಿತರಿರುವರು ಎಂದು ವಿವರಿಸಿದರು.
ಹೀಗೆ ಎರಡು ಕಾರ್ಯಕ್ರಮಗಳನ್ನು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಪತ್ರಿಕಾಗೋಷ್ಠಿಗೆ ಬಂದಿದ್ದೇವೆ. 5ನೇ ತಾರೀಕು ಒಂದು ಕಾರ್ಯಕ್ರಮ, ಇನ್ನೊಂದು 7ನೇ ತಾರೀಕು ಇನ್ನೊಂದು ಕಾರ್ಯಕ್ರಮ. 5ನೇ ತಾರೀಕಂದು ಕೆ.ಪಿ. ಸ್ವಾಮಿಯವರು ಅವ್ರು ಬರೆದಿರ್ತಕ್ಕಂಥ ಪೌರಾಣಿಕ ನಾಟಕ ಸಂಪುಟ ರಂಗಕುಸುಮ ಅಂತಕ್ಕಂಥ ಪುಸ್ತಕ ಬಿಡುಗಡೆ. ಹಾಗೆಯೇ ಆ ಸಂದರ್ಭದಲ್ಲಿ ರಂಗಕಲಾವಿದರು ಹಾಗೆ ಮುದ್ರಣ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಿರ್ತಕ್ಕಂಥ ಸಾಧಕರನ್ನು ಸನ್ಮಾನಿಸ್ತಕ್ಕಂಥದ್ದು ಕೂಡ ಅದರೊಟ್ಟಿಗೆ ಇರ್ತದೆ. ಕೆ.ಪಿ. ಸ್ವಾಮಿಯವರು ತಮಗೆ ಪರಿಚಯ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಶ್ರೀಯುತರು ಕೊಪ್ಪದ ಸರ್ವೋದಯ ಪ್ರೌಢಶಾಲೆಯಲ್ಲಿ ಅಧ್ಯಾಪಕರಾಗಿ, ತದನಂತರದಲ್ಲಿ ಕರ್ನಾಟಕ ಕೃಷಿ ಕೈಗಾರಿಕಾ ನಿಗಮದಲ್ಲಿ ಸಹಾಯಕ ವ್ಯವಸ್ಥಾಪಕ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಸಾಹಿತ್ಯಿಕವಾಗಿ ಅವರ ಕೃಷಿಯನ್ನು ನೋಡಿದ್ರೆ ನಿಜವಾಗ್ಲೂ ಅದ್ಭುತ ಅನಿಸತ್ತೆ. ಸಿದ್ದಪ್ಪಾಜಿ ಕುರಿತಂತೆ ಎಂಥ ಮಹತ್ವದ ಕಾವ್ಯಗಳನ್ನು ರಚಿಸಿದ್ದಾರೆ ಅಂತಂದರೆ, ಒಂದು ಮಹತ್ವದ ಕಾವ್ಯನೂ ಕೂಡ ಬಂದಿದೆ. ಷಟ್ಪದಿಯನ್ನು ಆಧರಿಸಿ ಷಟ್ಪದಿ ಮಹಾಕಾವ್ಯವನ್ನು ರಚನೆ ಮಾಡಿದ್ದಾರೆ. ಹಾಗೆ ಅವ್ರು ಬರೆದಿರ್ತಕ್ಕಂಥ ಸಿದ್ದಪ್ಪಾಜಿ ಕುರಿತಾದಂಥ ಹಾಡುಗಳು ಧ್ವನಿಸೂಳಿಯಲ್ಲಿ ಕೂಡ ಲಭ್ಯ ಇದ್ದಾವೆ. ಅಂಥ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಹಾಗೆ ಜೊತೆಗೆ ಅವರು ರಂಗಕಲಾವಿದರು ಕೂಡ ಆಗಿದ್ದಾರೆ. ಇಂಥ ಸಾಧಕರು ಈಗ ಇನ್ನೊಂದು ರಂಗಕುಸುಮ ಅಂತಕ್ಕಂಥ ಮಹತ್ವದ ಕೃತಿಯನ್ನು ಒಂದು ಹೊರತಂದಿದ್ದಾರೆ. ಅದನ್ನು ನಮ್ಮ ಕರ್ನಾಟಕ ಸಂಘದ ವತಿಯಿಂದ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಸಾಧಕರನ್ನು ಸನ್ಮಾನಿಸ್ತಕ್ಕಂಥದ್ದು ಕೂಡ ಇದೆ. ಈಗಾಗಲೇ ಇನ್ವಿಟೇಷನ್ ನಿಮ್ಮ ಕೈಗೆ ಕೊಟ್ಟಿದ್ದೇನೆ, ಮತ್ತೆ ನಾನೇನು ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಪ್ರಧಾನ ಪೋಷಕರು, ಮಾಜಿ ಶಾಸಕರಾಗಿರ್ತಕ್ಕಂಥ ಎಂ ಸೀನಣ್ಣ ಅವರು ವಹಿಸ್ತಾರೆ. ಹಾಗೆ ಪುಸ್ತಕ ಬಿಡುಗಡೆಯನ್ನು ನಮ್ಮ ಸಂಘದ ಇನ್ನೊಬ್ಬರು ಪ್ರಧಾನ ಪೋಷಕರು, ಮೇಲ್ಮನೆಯ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀ ಕೆ.ಟಿ. ಶ್ರೀಕಂಠೇಗೌಡರು ಇರ್ತಾರೆ. ಹಾಗೆ ಈ ಪುಸ್ತಕ ಕುರಿತು ಡಾಕ್ಟರ್ ಸಿ ನಾಗಣ್ಣವರು ಅವರು ಮಾತನಾಡ್ತಾರೆ. ಮೈಸೂರಿನವರು, ಅತ್ಯಂತ ದೊಡ್ಡ ಸಾಹಿತಿ, ಅವರು ಮಾತನಾಡ್ತಾರೆ. ಹಾಗೆ ಆ ಕಾರ್ಯಕ್ರಮ 5ನೇ ತಾರೀಕಿರ್ತದೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸುದ್ದಿ ಮಾಡಿಕೊಡ್ಬೇಕು, ಪ್ರಚಾರ ಕೊಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ.
ಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕ ಎಚ್ಕೆ ನಾಗಪ್ಪ, ಸದಸ್ಯ ರವಿ ಇದ್ದರು.